ನಿಮ್ಮ ಹೆಸರು?
ಚೇತನ್ ಅಂತೇಳಿ.
ಚೇತನ್ ಅಂತ ಹೇಳಿ.
ಹಾ,
ಅಂದ್ರೆ ಈ ವರ್ಷದ ಹಿಂದೂ ಮಹಾಸಭಾ ಗಣಪತಿ ವಿಜೃಂಭಣೆ ಆಗಿದೆ.
ತುಂಬಾ ಇದೆ. ಆಕ್ಚುಲಿ ಈ ವರ್ಷದ ಹಿಂದೂ ಮಹಾಸಭಾ ಗಣಪತಿ ಅಧ್ಯಕ್ಷರು ಬಂದ್ಬಿಟ್ಟು ಅಭಿಬಿಂಗ ಅಂತೇಳಿ ತುಂಬಾ ಚೆನ್ನಾಗಿ ನಡೆಸ್ಕೊಡ್ತಾ ಇದ್ದಾರೆ. ಅದೇ ರೀತಿ ಇಲ್ಲಿನ ನಮ್ಮ ಕಡೂರು ತಾಲೂಕಿನ ಎಲ್ಲಾ ಮುಖಂಡರು ಸಹ ಈ ಬಾರಿ ಡಿ ಜೆ ಬೇಕು ಅಂತೇಳಿ ತುಂಬಾ ಅಚ್ಚುಕಟ್ಟಾಗಿ ನಡೆಸ್ಕೊಡ್ತಾ ಇದ್ದಾರೆ. ನಮ್ಮ ಎಲ್ಲ ಕಡೂರಿನ ಹಿಂದೂ ಬಾಂಧವರ ಪರವಾಗಿ ಅವರಿಗೆಲ್ಲ ಹೃತ್ಪೂರ್ವಕ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೇನೆ ಇನ್ನೊಂದು ಸಂದೇಶ ಏನಪ್ಪಾ ಅಂತ ಹೇಳಿದ್ರೆ, ಎಲ್ಲ ಕಡೆ ನೋಡ್ತಾ ಇರೋ ಮದ್ದೂರು ನೋಡ್ಬೋದು, ಶಿವಮೊಗ್ಗ ನೋಡ್ಬೋದು, ಅಲ್ಲೆಲ್ಲ ಇವಾಗ ಹಿಂದೂ ಮುಸ್ಲಿಂ ಅಂತ ಜಗಳಗಳೆಲ್ಲ ನಡೀತಾ ಇದೆ. ಬಟ್ ಆದ್ರೆ ನಮ್ಮ ಕಡೂರಲ್ಲಿ ಯಾವುದೇ ರೀತಿ ಸಹ ಕೋಮುವಾದಗಳಾಗ್ಲಿ ಆ ಥರ ನಡೀತಿಲ್ಲ. ಈ ಈ ಬಾರಿನೂ ಸೇರಿ ಇದು ಹತ್ತನೇ ವರ್ಷದ್ದು ಇದು ದಶಕದ ಸಂಭ್ರಮಾಚರಣೆ ಅದ್ದೂರಿಯಾಗಿ ಮಾಡ್ತಾ ಇದೀವಿ. ಎಲ್ಲರೂ ಸಹ ಇದಕ್ಕೆ ತುಂಬಾ ಚೆನ್ನಾಗಿ ಸಹಕಾರ ಮಾಡ್ತಾ ಇದ್ದಾರೆ. ಎಲ್ಲರೂ ಸಹ ಇಲ್ಲೇ ನೋಡ್ತಿದ್ದೀರಾ ನೀವು, ಕೆಲವರು ಕಾಂಗ್ರೆಸ್ ಮುಖಂಡರಿದ್ದಾರೆ, ಬಿಜೆಪಿ ಅವರು ಇದ್ದಾರೆ, ಜೆ ಡಿ ಎಸ್ ಅವರು ಇದ್ದಾರೆ. ಬಟ್ ಆದ್ರೆ ಯಾವುದೇ ರೀತಿ ನಮಗೆ ಭೇದ ಭಾವ ಇಲ್ಲ. ನೀವು ನೋಡ್ಬೋದು ಅಲ್ಲಿ ಅಂಬೇಡ್ಕರ್ ಸ್ಟ್ಯಾಚ್ಯೂ ಹತ್ರ ಮುಸ್ಲಿಮ್ಸು ಸಹ ಇಲ್ಲಿಗೆ ನಮಗೆ ಎಲ್ಲರಿಗೂ ಸಹಕಾರ ಮಾಡಿ ಜ್ಯೂಸು ಮತ್ತೆ ತಂಪು ಪಾನೀಯದ ವ್ಯವಸ್ಥೆಯನ್ನ ಮಾಡಿದ್ದಾರೆ. ನಮ್ಮ ಎಲ್ಲ ಹಿಂದೂ ಬಾಂಧವರ ಪರವಾಗಿ ಎಲ್ಲ ಸಹೃದಯಗಳಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನ ಈ ಮೂಲಕ ತಿಳಿಸಕ್ಕೆ ಇಷ್ಟಪಡ್ತೀನಿ.
ಇಷ್ಟಪಡ್ತಾರೆ. ಅಂದ್ರೆ ಸ್ಥಳೀಯ ಶಾಸಕರು ಯಾವ ರೀತಿ ಸಪೋರ್ಟ್ ಮಾಡಿದ್ದಾರೆ?
ಸ್ಥಳೀಯ ಶಾಸಕರು ಸಹ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಅವರು ಸಹ ಬಂದು ಸ್ವಾಮಿಯವರ ಆಶೀರ್ವಾದ ಪಡೆದಿದ್ದಾರೆ. ಅದೇ ರೀತಿ ಪರ್ಸನಲ್ ಆಗಿ ಡಿ ಜೆ ವ್ಯವಸ್ಥೆನ ಮಾಡಿಕೊಡ್ಬೇಕು ಅಂತೇಳಿ ಎಲ್ಲ ಹುಡುಗರ ಪರವಾಗಿ ಅವರು ಸಹ ನಿಂತಿದ್ದಾರೆ. ಅದು ಸಹ ಒಂದು ಸಂತೋಷದ ವಿಚಾರ.
ವಿಚಾರ ಆಗಿದೆ.
ಹೌದು.
Okay, thank you.
Okay.